ಐತಿಹಾಸಿಕ ನಗರ ತಾಳಿಕೋಟೆಯಲ್ಲಿ ಮಾರ್ಷಲ್ ಆರ್ಟ್ಸ್ ತರಬೇತಿ ಕೇಂದ್ರ ಉದ್ಘಾಟನೆ. ತಾಳಿಕೋಟೆ ಪಟ್ಟಣದ ಎಸ್ಕೆ ನಗರದ ಲಕ್ಷ್ಮೀ ಕ್ಲಾತ್ ಸ್ಟೋರ್ ಹಿಂದುಗಡೆ ಮಾರ್ಷಲ್ ಆರ್ಟ್ಸ್ ತರಬೇತಿ ಕೇಂದ್ರ ಉದ್ಘಾಟನೆಗೊಂಡಿತು. ಖಾಸ್ಗತೇಶ್ವರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ದಯಾನಂದ ಮುಗಳಗಿಮಠ್ ರವರು ಉದ್ಘಾಟಿಸಿ ಮಾತನಾಡಿದರು. ಐತಿಹಾಸಿಕ ನಗರ ತಾಳಿಕೋಟೆಯಲ್ಲಿ ನೂತನವಾಗಿ ಮಾರ್ಷಲ್ ಆರ್ಟ್ಸ್ ತರಬೇತಿ ಕೇಂದ್ರ ಉದ್ಘಾಟನೆಗೊಂಡಿದ್ದು ಬಹಳ ಸಂತಸದ ಸಂಗತಿಯಾಗಿದೆ. ಯುವಕ ಯುವತಿಯರು ಆತ್ಮರಕ್ಷಣೆ ಮಾಡಿಕೊಳ್ಳುವುದರ ಬಗ್ಗೆ ಈ ವಿದ್ಯೆ ಕಲಿತುಕೊಳ್ಳುವುದು ಬಹಳ ಅಗತ್ಯವಾಗಿದೆ. ತಾಳಿಕೋಟೆಯ ಇನ್ನೋರ್ವ ಮಾರ್ಷಲ್ ಆರ್ಟ್ಸ್ ಜನರಿಗೆ ಕಲಿಸಬೇಕೆಂದು ಕನಸು ಕಂಡ ಕಾಶಿಮಲಿ ಮನ್ಸೂರ್ ಆ ಸಮಯದಲ್ಲಿ ತುಂಬ ಪ್ರಯತ್ನಪಟ್ಟಿದ್ದರು. ಅವರ ಕನಸು ಈಗ ತಾಳಿಕೋಟೆಯ ಫಾರೂಕ್ ತಾಳಿಕೋಟಿ, ಮೆಹಬೂಬ್ ನಡುವಿನಮನಿ, ಮಶಾಕ್ ಹಾಗೂ ನಾಗರಾಜ್ ಈ ಯುವಕರು ಸೇರಿ ಈ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವರಿಗೆ ಯಶಸ್ಸು ಸಿಗಲಿ ಎಂದು ಶುಭ ಹಾರೈಸಿದರು. Bureau report, TLK Express News, Talikote.
Very good. ಈಗ ಏನು ಮಾಡ್ತೀವಿ ಬಸ್ಸೆ, ನಾಳೆ ಜನವರಿ 26ಕ್ಕೆ ಮುನ್ಸಿಪಾಲ್ಟಿ ಎಕ್ಸಿಬಿಷನ್ ಮಾಡ್ತೀವಿ. ಅಲ್ಲಿ ಕನ್ನಡ ಶಾಲೆಗೆ ಎಲ್ಲ ಶಾಲೆ ಹುಡುಗರು ಬಂದಿರ್ತಾರೆ. ಅಲ್ಲಿ ಮಾಡಿಸ್ಬಿಟ್ಟಂದ್ರೆ ಎಲ್ಲ ಕಡೆ ಪಬ್ಲಿಸಿಟಿ ಆಗ್ತದೆ. ಇನ್ನೊಂದು ತಿಂಗಳು 2 ತಿಂಗಳು ಮತ್ತೆ ಯಾರು
ಹಾಂ, ಸಾವಕಾಶ, ಸಾವಕಾಶ, ಸಾವಕಾಶ. ಹಾಂ.
ಓನ್ಲಿ ಒನ್ ವೀಕ್ ಅಷ್ಟೇ ಒಂದು ಆಗ್ತದೆ.
ಒಂದು ವಾರ ಸರ್, ಒಂದೇ ವಾರ.
Very good, very good. Babu, hip up, hip up, Babu. हाँ, hip up, hip up. Sir, sir. आगे जाओ, आगे जाओ. Single leg down.
Board only locks. Olympic games sir.
ಮಾಡಿ, ಫಸ್ಟ್ ಟೈಮ್ ಮಾಡಿ. ಒಳ್ಳೇದಾಗಲಿ. ನಮ್ಮ ಕಡೆದಾಗ ಡಿಗ್ರಿ ಕಾಲೇಜ್ ಏನು ಸಪೋರ್ಟ್ ಬೇಕು, ನಮ್ಮ ಹೈಸ್ಕೂಲ್ದಾಗ, PUC ಎಲ್ಲ ಕಡೆ ಮಾಡ್ತಾರೆ. ಯಾಕೆ ತಾಳಿಕೋಟೆ ಕೊಟ್ಟೇ ಇಲ್ಲ, ಫಸ್ಟ್ ಟೈಮ್.
ಸರ್, ತಾಳಿಕೋಟೆ ಸರ್, ಬಿಜಾಪುರ ಒಂದೇ ಇದ್ರೆ ತಾಳಿಕೋಟೆ ಒಂದೇ.
ಆಮ್ಯಾಗ ಏನಾಗ್ತಾರೆ, ಇಲ್ಲಿ ಫಿಸಿಕಲ್ ಫಿಟ್ನೆಸ್ ಬರ್ತದೆ. ಆಮ್ಯಾಗ ನಾಳೆ ಜಾಬಿಗೆ ಹೆಲ್ಪ್ ಆಗ್ತದೆ, ಜಾಬಿಗೆ ಹೆಲ್ಪ್ ಆಗ್ತದೆ. ಆಮೇಲೆ ಸೆಲ್ಫ್ ಡಿಫೆನ್ಸ್, ಎಲ್ಲಿ ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೋದು, ಎಲ್ಲ ರೀತಿ ಹೆಲ್ಪ್. ಅದು ತಾಳಿಕೋಟೆ ಭಾಳ ಕೊರತೆ ಇತ್ತು. ಭಾಳ ಇಷ್ಟ ಓಡಾಡ್ತಿದ್ರು ಪಾಪ ಮಶಾಕ ಫಾರೂಕ, ಭಾಳ ಜನ ಓಡಾಡಕತ್ತಿದ್ರು. ಅವ್ರ ಕನಸು ಈಡೇರಲಿ. ತಾಳಿಕೋಟೆಯಿಂದ ರಾಷ್ಟ್ರ ಮಟ್ಟದಾಗ, ಅಂತಾರಾಷ್ಟ್ರೀಯ ಮಟ್ಟದಾಗ ಕ್ರೀಡಾಪಟು ಹೋಗಲಿ. ತಾಳಿಕೋಟೆ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಲಿ.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಆದ್ರೆ ನಾವು ಕಾಣ್ತಿರೋ ಕನ್ಸ್ಕಿನ್ನ ಅದ್ಭುತವಾಗಿ ಮನೆ ಪ್ಲಾನಿಂಗ್ ಇಂದ ಹಿಡಿದು ಗೃಹ ಪ್ರವೇಶಕ್ಕೆ ನಿಮ್ ಕೈಗೆ ಕೀ ಕೊಡೋವರೆಗೂ ಕಂಪ್ಲೀಟ್ ಮನೆ ಸೆಟಪ್ ನ ನಿಮ್ಗೆ ಹೆಂಗ್ ಬೇಕೋ ಹಂಗ್ ರೆಡಿ ಮಾಡ್ಕೊಡ್ತಾರೆ. ಹಂಗೆ ಮನೆ ಪ್ಲಾನ್ ಮಾಡುವಾಗ್ಲೇನೆ ಮನೆ ಒಳಗಿರೋ ರೂಮು, ಕಿಚನ್ ಮತ್ತೆ ಇಂಟೀರಿಯರ್ ಎಲ್ಲ ಹೆಂಗ್ ಕಾಣುತ್ತೆ ಅಂತ ಮೊದ್ಲೇ ಗೊತ್ತಾದ್ರೆ ಹೆಂಗಿರುತ್ತೆ ಹೇಳಿ. ಇದನ್ನೆಲ್ಲ ಕೇಳಿದ ತಕ್ಷಣ ಖರ್ಚು ಬಗ್ಗೆ ಗಾಬರಿ ಆಗ್ಬೇಡಿ. ಇವ್ರ ಹತ್ರ ಸ್ಕ್ವೇರ್ ಫೀಟ್ 1700 ರೂಪಾಯಿಂದ ಸ್ಟಾರ್ಟ್ ಆದ್ರೆ 2400 ರೂಪಾಯಿವರೆಗೂ ಮಾಡ್ಕೊಡ್ತಾರೆ. ಮನೆ ಇಂಟೀರಿಯರ್ ಇಂದ ಹಿಡಿದು ಪ್ರತಿ ಒಂದ್ ಕೆಲಸನೂ ನೀವು ಚೂಸ್ ಮಾಡೋ ಐಟಮ್ ಮತ್ತೆ ಡಿಸೈನ್ ಮೇಲೆ ಮಾಡ್ಕೊಡ್ತಾರೆ. ಹಂಗೆ ನೀವು ಮನೇಲೆ ಕೂತ್ಕೊಂಡು ಸೈಟ್ ಅಲ್ಲಿ ಏನ್ ಕೆಲಸ ನಡೀತಿದೆ ಅಂತ ನೋಡಬೇಕು ಅಂದ್ರೆ ಅದಕ್ಕೂ 360 ಡಿಗ್ರಿ ಕ್ಯಾಮ್ರಾನ ಸೆಟಪ್ ಮಾಡ್ಕೊಡ್ತಾರೆ. ಇವ್ರು ಬರೀ ಊರಲ್ಲಿ ಇರ್ಲಿ, ಯಾವ ಏರಿಯಾದಲ್ಲಿ ಇರ್ಲಿ, ಅದೇ ಜಾಗಕ್ಕೆ ಬಂದ್ ಕೆಲಸ ಮಾಡ್ಕೊಡ್ತಾರೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಮೇಲ್ಗಡೆ ಕಾಣಿಸ್ತಿರೋ ನಂಬರ್ ಫೋನ್ ಮಾಡಿ.